ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ವತಿಯಿಂದ ಮಂಡ್ಯದ ಗಾಂಧಿ ಭವನದಲ್ಲಿ ಹಿಂದುಳಿದ ವರ್ಗಗಳ ರಾಜಕೀಯ ಸಮಾಲೋಚನೆ ದುಂಡು ಮೇಜಿನ ಸಭೆ ಯಶಸ್ವಿಯಾಗಿ ನಡೆಯಿತು. ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷ ಎಲ್ ಸಂದೇಶ್ ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿ, ಹಿಂದುಳಿದ ಸಮುದಾಯದವರಿಗೆ ಗೌರವ ಬೇಕಾಗಿದೆ. ಹಿಂದುಳಿದ ಸಮುದಾಯದವರು ಹಿಂದುಳಿದವರನ್ನೇ ಹೀಯಾಳಿಸಬಾರದು. ಎಲ್ಲರೂ ಒಗ್ಗೂಡಿ ಸಮುದಾಯದವರ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿ ಬಗ್ಗೆ ಚಿಂತಿಸಬೇಕು ಎಂದರು. ರಾಜ್ಯದಲ್ಲಿ 2.21 ಕೋಟಿ ಜನಸಂಖ್ಯೆ ಇದ್ದು, ಲೋಕಸಭೆಯಲ್ಲಿ ಓರ್ವ ಹಿಂದುಳಿದ ವರ್ಗದ ಸಂಸದರಿಲ್ಲ. ಇದು ನಮಗೆ ರಾಜಕೀಯ ಹಿನ್ನಡೆಯಾಗಿದೆ. 2014ರಲ್ಲಿ 3 ಮಂದಿ, 2019ರಲ್ಲಿ ಒಬ್ಬರು ಸಂಸದರು ಆಯ್ಕೆಯಾಗಿದ್ರು ಅಂತ ತಿಳಿಸಿದ ಅವರು, ಮತಗಳ ವಿಭಜನೆಯಿಂದ ಈ ರೀತಿ ಆಗ್ತಾ ಇದ್ದು, ಆದ ಕಾರಣ ರಾಜಕೀಯವಾಗಿ ಜಾಗೃತರಾಗಿರಬೇಕು ಎಂದರು.
ಕಳೆದ ಬಾರಿ 2019ರಲ್ಲಿ ಒಬ್ಬರಿದ್ರು, 2014ರಲ್ಲಿ 3 ಜನ ಇದ್ರು. ಅಂದ್ರೆ ಹಿಂದುಳಿದ ವರ್ಗಗಳ ಸಂಸದರ ಸಂಖ್ಯೆ ಯಾಕೆ ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಅವಲೋಕನ ಮಾಡಿದ್ರೆ ಹಿಂದುಳಿದ ವರ್ಗಗಳ ಮತಗಳು ಎಲ್ಲರಿಗೂ ವಿಭಜನೆ ಆಗ್ತವೆ ಹೊರತು ಹಿಂದುಳಿದ ವರ್ಗಗಳ ಮತಗಳು ಅವರನ್ನ ನಮ್ಮದೇ ಹಿಂದುಳಿದ ವರ್ಗದ ಸಂಸದರನ್ನ ಗೆಲ್ಲಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಾವು ಒಗ್ಗಟ್ಟಾಗಿಲ್ಲ ಅನ್ನುವಂಥದ್ದು ಈ ಮೂಲಕ ಅರ್ಥ ಆಗುತ್ತೆ. ಆದ್ರಿಂದ ಹಿಂದುಳಿದ ವರ್ಗಗಳು ರಾಜಕೀಯವಾಗಿ ಜಾಗೃತರಾಗಬೇಕಾದಂತಹ ಅವಶ್ಯಕತೆ ಇದೆ. ಒಂದೊಂದು ಸಮುದಾಯಗಳು ಪ್ರತ್ಯೇಕವಾಗಿ ಚುನಾವಣೆಯನ್ನ ರಾಜಕಾರಣವನ್ನ ಮಾಡೋದ್ರ ಜೊತೆಗೆ ಎಲ್ಲ ಹಿಂದುಳಿದ ಸಮಾಜಗಳು ಒಂದೆಡೆ ಕೂತು ಇವತ್ತಿನ ರಾಜಕೀಯ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಂಡು ಒಂದು ತೀರ್ಮಾನವನ್ನ ತೆಗೆದುಕೊಂಡ್ರೆ ಹಿಂದುಳಿದ ವರ್ಗಗಳು ಈ ರಾಜ್ಯದಲ್ಲಿ ಯಾರನ್ನು ಬೇಕಾದರೂ ಗೆಲ್ಲಿಸ್ಬೋದು, ಯಾರನ್ನು ಬೇಕಾದರೂ ಸೋಲಿಸ್ಬೋದು ಅಂತ ಶಕ್ತಿ ಹಿಂದುಳಿದ ವರ್ಗಗಳಿದೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಕುಂಬಾರ ಸಂಘದ ಅಧ್ಯಕ್ಷ ಎಂ ಕೃಷ್ಣ ಮಾತನಾಡಿ, ರಾಜಕಾರಣಿಗಳು ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆ ನೀಡ್ತಾರೆ, ನಂತರ ತಾವು ನೀಡಿದ ಭರವಸೆಯನ್ನ ಈಡೇರಿಸುವುದಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು.
ರಾಜಕೀಯ ಪಕ್ಷಗಳು ಹಿಂದುಳಿದವರನ್ನ ಏನೆಲ್ಲ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಅದರಿಂದ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು. ಯಾಕೆ ಅಂತ ಹೇಳಿದ್ರೆ, ಚುನಾವಣೆಗೆ ಮುಂಚಿತವಾಗಿ ನಿಮ್ಮ ಪರವಾಗಿರ್ತೀವಿ, ನಿಮ್ಮ ಬೇಡಿಕೆಗಳೆಲ್ಲ ಈಡೇರಿಸ್ತೀವಿ ಅಂತ ಹೇಳಿ ಆಶ್ವಾಸನೆಗಳನ್ನ ಕೊಡ್ತಾನೆ ಬಂದಿದ್ದಾರೆ. ಆದರೆ ಇನ್ನೂ ಕೊಡ್ತಾನೆ ಇದ್ದಾರೆ, ಮುಂದುವರೆದಾಗಿ ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಏನು? ಜನರಿಂದ, ಜನರಿಗೋಸ್ಕರ, ಜನರಿಗಾಗಿ.
ಸಭೆಯಲ್ಲಿ ಸತೀಶ್, ಸುರೇಶ್, ಸಿದ್ದಶೆಟ್ಟಿ, ಪ್ರತಾಪ್, ಪುಟ್ಟಸ್ವಾಮಿ, ಶಂಕರಯ್ಯ, ರಮೇಶ್, ರಾಮು ಉಪಸ್ಥಿತರಿದ್ದರು.